ಸ್ನೇಹಿತರೆ, welcome back. ನೀವು ನೋಡ್ತಿದ್ರೆ Jai motivational speaker YouTube channel. So ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ಯಾವ ಸಂಬಂಧ ಶಾಶ್ವತವಾಗಿ ನಮ್ಮೊಟ್ಟಿಗೆ ಬರುವಂಥದ್ದು? ತಂದೆ ತಾಯಿ ಸಂಬಂಧ ಶಾಶ್ವತವಾಗಿ ಬರುತ್ತಾ, ಅಥವಾ ಗಂಡ ಹೆಂಡತಿ ಸಂಬಂಧ ಶಾಶ್ವತವಾಗಿರುತ್ತಾ, ಅಥವಾ ಹೆಂಡತಿಗೆ ಗಂಡನ ಸಂಬಂಧ ಶಾಶ್ವತವಾಗಿರುತ್ತಾ, ಮಕ್ಕಳ ಸಂಬಂಧನ, ಫ್ರೆಂಡ್ಸ್ ಸಂಬಂಧನ, ಯಾವ ಸಂಬಂಧ ಶಾಶ್ವತವಾಗಿರುವಂಥದ್ದು? ಇದು ಪ್ರಶ್ನೆ ಎಲ್ರಿಗೂ ಕಾಡುತ್ತೆ. ಯಾವ ಆ್ಯಕ್ಚುಲಿ ನೋಡಿ, ಸಂಬಂಧಗಳು ನಮ್ಮ ಸುತ್ತ ತುಂಬ ಇದೆ, ಆದರೆ ಅವೆಲ್ಲ ಪರ್ಮನೆಂಟ್ ಅನ್ನೋದಾ ಅಥವಾ ಟೆಂಪ್ರರಿನಾ? ಇದು ಕ್ವಶನ್ಸ್ ಮಾರ್ಕ್ ಪ್ಲಸ್ ಡೌಟ್. ಇವತ್ತಿಗೆ ನೋಡಿ, ಒಂದು ವಿಚಾರ ಮಾಡಿ, ಯಾವ ಮನುಷ್ಯ ಇಲ್ಲಿ ಪರ್ಮನೆಂಟಾಗಿ ಉಳಿದೋಗಿದ್ದಾನೆ? ಮನುಷ್ಯನಿಗೂ ಒಂದು ಎಕ್ಸ್ಪೈರಿ ಡೇಟ್, ವ್ಯಾಲಿಡಿಟಿ ಅಂತ ಭಗವಂತ ಕೊಟ್ಟು ಕಳಿಸಿದ್ದಾನೆ. ಓಕೆ, ಅದರ ಮಧ್ಯೆ ನಾವು ಸಂಬಂಧದ ಬಗ್ಗೆ ತಿಳ್ಕೊಳ್ಳೋಕೆ ಹೊರಟಿದ್ದೀವಿ, ಕರೆಕ್ಟ್ ಅಲ್ವಾ? ರೈಟ್. ನೋಡಿ, ನಾವು ಬದುಕಿರೋ ಗಂಟ ಈ ಭೂಮಿ ಮೇಲೆ ಪರ್ಮನೆಂಟ್ ಅಂತ ಯಾವ ಸಂಬಂಧ ಬರುತ್ತೆ ಅಂತ ಹೇಳಿದರೆ, ತಂದೆ ತಾಯಿದು ಅಲ್ಲ, ಅಣ್ಣ ತಮ್ಮಂದ್ರದು ಅಲ್ಲ, ಮಕ್ಕಳ ಸಂಬಂಧನೂ ಅಲ್ಲ, ರೈಟ್? ಯಾಕೆ ಅಲ್ಲ ಅಂತ ಹೇಳಿದರೆ, ಫೈನ್, ಈಗ ನಾವು ಬದುಕಿರ್ತೀವಿ, ಕರೆಕ್ಟ್. ಎಲ್ಲಿ ತನಕ ತಂದೆ ತಾಯಿ ಒಂದಷ್ಟು ಆಯಸ್ಸಿರೋ ತನಕ ತಂದೆ ತಾಯಿ ಸಂಬಂಧ, ಅವರು ನಮ್ಮನ್ನು ಬಿಟ್ಟು ಹೋಗ್ತಾರೆ. ಅಣ್ಣ ತಮ್ಮದಿರು ಅನ್ಕೊಳ್ಳೋಣ, ಅವರು ಒಂದಷ್ಟು ಆಯಸ್ಸಿರೋ ತನಕ ಇರ್ತಾರೆ. ನೆಕ್ಸ್ಟ್ ಮಕ್ಕಳು ಅನ್ಕೊಳ್ಳೋಣ, ಅವರೊಟ್ಟಿಗಾರು ನಾವು ಲೈಫ್ ಟೈಮ್ ಇರ್ತೀವ? ಇಲ್ಲ, ಒಂದಿಷ್ಟು ಆಯಸ್ಸಿರೋ ತನಕ ನಾವು ಅವರೊಟ್ಟಿಗೆ ಇರ್ತೀವಿ. ವೈಫ್ ಅನ್ಕೊಳ್ಳೋಣ, ಎಲ್ಲಿ ತನಕ ಇರ್ತಾರೆ? ಯಾರೂ ಇರಲ್ಲ. ಅಂದರೆ ಪರ್ಮನೆಂಟ್ ಆಗಿ ಉಳಿದು ಹೋಗುವಂಥ ಸಂಬಂಧ ಯಾವುದು ಅಂತ ಹೇಳಿದ್ರೆ, ನಮ್ಮ ಆತ್ಮದೊಟ್ಟಿಗೆ ನಾವೇನು ಬದುಕ್ತೀವಲ್ಲ, that is the realistic relationship in earth ಅಂತ ಹೇಳ್ತೀವಿ ನಾವು. ಅಂದರೆ ಪರ್ಮನೆಂಟ್ ಈ ಒಂದು ಸಂಬಂಧ ಅಂತ ಹೇಳಿದ್ರೆ, ನಮ್ಮೊಟ್ಟಿಗೆ ನಾವೇನು ಗೆಳೆತನ ಬೆಳೆಸ್ಕೊಂಡು ನಮ್ಮೊಟ್ಟಿಗೆ ನಾವೇನು ಪ್ರೀತಿ ಮಾಡ್ಕೊಂಡು ಇರ್ತೀವಲ್ಲ, that is the truth, ಅದುವೇ ನಿಜ. ಈ ಕ್ಷಣದವರೆಗೂ ನಾವು ಬದುಕ್ತಾ ಇದೀವಲ್ಲ, ನೆಕ್ಸ್ಟ್ ಮಿನಿಟ್ ಗೊತ್ತಿಲ್ಲ. ಪ್ರತಿ ನಾವು ಸಾಯೋ ಹಂತ ತನಕನೂ ಕೂಡ ನಮ್ಮೊಟ್ಟಿಗೆ ಬರುವಂಥ ಏಕೈಕ ಸಂಬಂಧ ಅಂತ ಹೇಳಿದ್ರೆ ನಮ್ಮ ಆತ್ಮವಿಶ್ವಾಸ, ನಮ್ಮ ಆತ್ಮ ದೇಹದೊಟ್ಟಿಗೆ ಇರುವಂಥದ್ದು. ದೇಹ ಉಸಿರು ನಿಂತ ಮೇಲೆ ಆತ್ಮನೂ ಕೂಡ ಹೊರಟೋಗುತ್ತೆ, ಬಟ್ ಅದರೊಟ್ಟಿಗೆ ಒಂದು ಕನೆಕ್ಟಿವಿಟಿ ಜೊತೆವರೆಗೂ ಕೊನೆವರೆಗೂ ಬರುತ್ತೆ ಅಂತ ಹೇಳಿದ್ರೆ ನಿಮಗೆ ನೀವೇ ಅದೇ ಒಂದು ಸಂಬಂಧ, ಸೆಲ್ಫ್ ರಿಲೇಷನ್ಶಿಪ್ ಅಂತ ಹೇಳ್ತೀವಿ. ಇದು ಪರ್ಮನೆಂಟ್ ಆಗಿರುತ್ತೆ. ನೀವು ಅನ್ಕೊಳ್ತೀರಿ, ಎಷ್ಟೋ ಭ್ರಮೆಯಲ್ಲಿ ಇರ್ತೀವಿ, ಇಲ್ಲಿ ಯಾವುದೂ ಪರ್ಮನೆಂಟ್ ಅಲ್ಲ. ಈ ಜಗದ ನಿಯಮ ಹೇಗಿದೆ ಅಂತ ಹೇಳಿದ್ರೆ, ಒಂದು ಹಣ್ಣೆಲೆ ಹೋಗ್ತಿದ್ದ ಹಾಗೇನೆ ಚಿಗುರೆಲೆ ಬರುವಂಥದ್ದು ಒಂದು ಜಗದ ನಿಯಮ ಇದೆ, ಕರೆಕ್ಟ್? ನಾವಿಲ್ಲಿ ಪರ್ಮನೆಂಟ್ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ, ಬಟ್ ಪರ್ಮನೆಂಟ್ ಆಗೋಕ್ಕೆ ಸಾಧ್ಯನಾ? ಯಾವ ಸಂಬಂಧಗಳು ಉಳಿದಿದೆ? ನೀವು ಪುರಾತನ ಕಾಲ ತಗೊಂಡು ನೋಡಿ, ಹಳೆಯ ಕಾಲದಿಂದ ಬನ್ನಿ, ರಾಮಾಯಣ ಮಹಾಭಾರತ ಎಲ್ಲ ನಡೆದೋಗಿದೆ. ಯಾವ ಸಂಬಂಧ ಉಳಿದು ಹೋಗಿದೆ ಅಲ್ಲಿ? ಯಾವುದೂ ಉಳಿಲಿಕ್ಕೆ ಸಾಧ್ಯ ಇಲ್ಲ. ನಿಮಗೆ ಎಲ್ಲ ಕೇಳಿರ್ತೀರಿ, ಬಟ್ ಜಸ್ಟ್ ರೀಕಾಲ್ ಮಾಡಲಿಕ್ಕೆ ಮಾತುಗಳನ್ನು ಹೇಳ್ತಾ ಇದ್ದೀವಿ. ಇಲ್ಲಿ ಯಾವುದೂ ಪರ್ಮನೆಂಟ್ ಅಲ್ಲ ಅಂದಮೇಲೆ ಅದಕ್ಕೋಸ್ಕರ ಹೊಡೆದಾಡ್ತೀವಿ, ಆ ಸಂಬಂಧ ಉಳಿಬೇಕು, ಹಿಂಗಿರ್ಬೇಕು, ಅದು ಬೇಕು, ಇದು ಬೇಕು ಅಂತೇಳಿ. ಯಾವುದೂ ಪರ್ಮನೆಂಟ್ ಅಲ್ಲ ಈ ಜಗತ್ತಲ್ಲಿ ಅಂದಮೇಲೆ ಯಾವುದು ಪರ್ಮನೆಂಟ್ ಅಲ್ಲ ಅಲ್ವಲ್ಲ. ಸೊ ಪರ್ಮನೆಂಟ್ ಯಾವುದು? ನಮಗೆ ನಾವು ಇರೋದು ಏನಿದೆ ಅದರಲ್ಲಿ ಖುಷಿ ಕಾಣ್ತಾ ಸಂಬಂಧ, ಅದೇ ಸಂಬಂಧದಲ್ಲಿ ನಾವು ಪ್ರೀತಿ ಕಾಣ್ತಾ ಮುಂದೆ ಸಾಗಬೇಕು. ನಾವು ಪರ್ಮನೆಂಟ್ ಅಲ್ಲದೆ ಇರೋದನ್ನು ಪರ್ಮನೆಂಟ್ ಮಾಡ್ಕೊಳಕ್ಕೆ ಹೋಗ್ತಾ ಇದ್ದೀವಿ, ಮುಠಾಡ್ರಾಗ್ತಿದ್ದೀವಿ ನಾವು, ಕರೆಕ್ಟ್? ಎಷ್ಟೋ ಜನ ಭ್ರಮೆನಲ್ಲಿ ಇನ್ನೂ ಬದುಕ್ತಾ ಇದ್ದಾರೆ. ನನ್ನ ಹೆಂಡತಿ ಪರ್ಮನೆಂಟ್, ನನ್ನ ಗಂಡ ನನ್ನ ಜೊತೆ ಪರ್ಮನೆಂಟ್, ನನ್ನ ತಂದೆ ತಾಯಿ ನನ್ನ ಜೊತೆ. ಇದು ಬದುಕಿನ ವಾಸ್ತವತೆ ತೆಗೆದುಕೊಂಡಾಗ ನಮಗೆ ನೆಮ್ಮದಿ, ಬದುಕಿನ ಸತ್ಯ ಇವೆಲ್ಲ ಅರ್ಥ ಆಗ್ತಾ ಹೋಗುತ್ತೆ. ಆವಾಗ ಆಟೋಮೆಟಿಕ್ಲಿ ಇರೋದ್ರಲ್ಲಿ ನಾವು ಖುಷಿಯಾಗಿರಲಿಕ್ಕೆ ಸಾಧ್ಯ ಆಗುವಂಥದ್ದು. ಸ್ನೇಹಿತರೆ, ಏನು ಅನಿಸುತ್ತೆ ವಿಡಿಯೋ? ಜಸ್ಟ್ ಒಂದೇನೋ ಇನ್ಫಾರ್ಮೇಷನ್, ಯಾವ ಸಂಬಂಧ ನಮ್ಮ ಒಟ್ಟಿಗೆ ಉಳಿಯುತ್ತೆ ಅನ್ನೋದಕ್ಕೆ ಒಂದು ಇನ್ಫಾರ್ಮೇಟಿವ್ ವಿಡಿಯೋ ಮಾಡಿದ್ದೀನಿ. ನಿಮಗೇನು ಅನಿಸುತ್ತೆ? ಸೊ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. ನಮಸ್ತೆ.